ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಈರುಳ್ಳಿಯನ್ನು ಕಟಾವು ಮಾಡಿದ ಮೇಲೆ ಮಾರುಕಟ್ಟೆಗೆ ತಗೊಂಡು ಹೋಗೋದಕ್ಕೂ ಮುಂಚೆ ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಿ, ಪ್ರತಿಯೊಬ್ಬ ರೈತನು ಈ ವಿಚಾರಗಳನ್ನು ತಿಳ್ಕೊಂಡಾಗ ಮಾತ್ರ ಒಂದು 4 ಕಾಸು ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಒಂದು ಉತ್ತಮವಾದ ಬೆಲೆಗೆ ಈರುಳ್ಳಿಯನ್ನು ಮಾರಾಟ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಕಟಾವು ಮಾಡಿದ್ವಿ ನಾವು ಈರುಳ್ಳಿಯನ್ನು ಎಲ್ಲ ಚೀಲಕ್ಕೆ ಹಾಕಿ ನಿಲ್ಲಿಸಿದ್ದೀವಿ. ನೋಡಿ, ಈ ರೀತಿ ನೀವು ಕಟಾವು ಮಾಡಿ ನಿಲ್ಲಿಸಿದ ಮೇಲೆ ಎಷ್ಟು ದಿನ ಒಣಗಿಸ್ಬೇಕು ಗೆಡ್ಡೆಯನ್ನು ಚೀಲದಲ್ಲೇ ಅಂದರೆ ಒಂದು 6ರಿಂದ 7 ದಿನ ಡ್ರೈ ಆಗಬೇಕು ಚೀಲದಲ್ಲಿ ಗೆಡ್ಡೆ. ಈ ರೀತಿ ಡ್ರೈ ಆದಾಗ ಆಗುವ ಉಪಯೋಗಗಳೇನಪ್ಪ ಅಂದರೆ, ಮುಖ್ಯವಾಗಿ ನಮಗೆ ಚೀಲದಲ್ಲಿ ಗೆಡ್ಡೆ ಹಾಕಿದಾಗ ಹೊಸ ಪೊರೆ ಬರುತ್ತೆ. ಗೆಡ್ಡೆ ಡ್ರೈ ಆದಾಗ ಆ ಹೊಸ ಪೊರೆ ಬಂದಾಗ ಶೈನಿಂಗ್ ಬರುತ್ತೆ. ಗೆಡ್ಡೆ ಚೆನ್ನಾಗಿ ನಮಗೆ ಒಂದು ಉತ್ತಮವಾದ ಕ್ವಾಲಿಟಿ ಗೆಡ್ಡೆ ಅನ್ನೋದು ಮಾರುಕಟ್ಟೆಯಲ್ಲಿ ನಮಗೆ ಕಂಡು ಬಂದಾಗ ನಾವು ಒಂದು 100 ರೂಪಾಯಿ ಹೆಚ್ಚಾಗಿ ಮಾರ್ಬೋದು. ನಾವು ಅದೇ ಹಸಿ ಗೆಡ್ಡೆ ತಗೊಂಡು ಹೋದಾಗ ಹಸಿ ಗೆಡ್ಡೆ ಅಂತ ರೇಟ್ ಆಗೋದಿಲ್ಲ. ಹಾಗಾಗಿ ನಮ್ಮ ಮಾಲನ್ನು ನಾವು ಅಚ್ಚುಕಟ್ಟಾಗಿ ನೀಟಾಗಿ ಡ್ರೈ ಮಾಡಿಕೊಂಡು ಅದು ಹೊಸ ಪೊರೆ ಬಂದು ಇನ್ನೂ ಮಿಂಚುಟ್ಟಿ ಚೆನ್ನಾಗಿ ಶೈನಿಂಗ್ ಬಂದಾಗ, ಕಲರ್ ಬಂದಾಗ ನಮಗೆ ಅಧಿಕ ಬೆಲೆಗೆ ಮಾರೋದಕ್ಕೆ ಅವಕಾಶ ಆಗಿರುತ್ತೆ. ಪ್ರತಿಯೊಬ್ಬ ರೈತನೂ ಕೂಡ ಈರುಳ್ಳಿಯನ್ನು ಕಟಾವು ಮಾಡಿದ ಒಂದು 5-6 ದಿನ ಚೀಲದಲ್ಲಿ ಡ್ರೈ ಮಾಡಿದ ಮೇಲೆ ಐಟಮ್ಗೆ ಸುರ್ಕೋಬೇಕಾಗುತ್ತೆ. ನೋಡಿ, ಐಟಮ್ಗೆ ನೀವು ನೀಟಾಗಿ ಈಗೆಲ್ಲ ಸುರ್ಕೊತೀರಲ್ಲ, ಎಷ್ಟು ಐಟಮ್ ಮಾಡಬೇಕು ಅಂದರೆ, ನೋಡಿ, ಬೆಂಗಳೂರು ಮಾರುಕಟ್ಟೆಗೆ ನೀವೆಲ್ಲಾದರೂ ಈರುಳ್ಳಿಯನ್ನು ತಗೊಂಡು ಹೋಗ್ತೀರಾ ಅಂದರೆ ಖಂಡಿತವಾಗಿಯೂ 4 ಐಟಮ್ ಮಾಡಬೇಕಾಗುತ್ತೆ. ಮೊದಲನೇ ಐಟಮು ದೊಡ್ಡ ಗೆಡ್ಡೆ, ಎರಡನೇ ಐಟಮು ಮೀಡಿಯಮ್ ಗೆಡ್ಡೆ, ಮೂರನೇ ಐಟಮು ಇನ್ನೂ ದುಂಡು ಮೀಡಿಯಮ್ ಗೆಡ್ಡೆ, ನಾಲ್ಕನೇ ಐಟಮು ಎಲ್ಲ ಇರ್ತಕ್ಕಂಥ ನಾಸು ಇನ್ನೊಂದು ಮತ್ತೊಂದು ಏನಿರುತ್ತೋ ಅದನ್ನು ಅದು ತುಂಬಬೇಕಾಗುತ್ತೆ. ಎಷ್ಟು ಅಚ್ಚುಕಟ್ಟಾಗಿ ನೀವು ಐಟಮನ್ನು ಮಾಡ್ತೀರೋ ಅಂಥ ಒಂದು ಒಳ್ಳೆಯ ಬೆಲೆಗೆ ನೀವು ಮಾರುಕಟ್ಟೆಯಲ್ಲಿ ಮಾರ್ತೀರಾ. ನೋಡಿ, ಡ್ಯಾಮೇಜ್ ಇಲ್ದಲೇ ನೀಟಾಗಿ ಐಟಮ್ ಮಾಡಬೇಕು. ಯಾವುದೇ ರೀತಿಯ ನಿಮ್ಮ ಚೀಲಗಳಲ್ಲಿ ಡ್ಯಾಮೇಜ್ ಸಿಗಬಾರ್ದು ಮಾರ್ಕೆಟಲ್ಲಿ ಸುರಿದಾಗ. ಆ ರೀತಿ ಉತ್ತಮ ಗುಣಮಟ್ಟದ ಐಟಮ್ಗಳನ್ನು ಮಾಡಬೇಕು. ಮುಖ್ಯವಾಗಿ ನೀವು ಸುರ್ಕೊಂಡಿರ್ತೀರ ಅಂದಾಗ ತುಂಬ ಡ್ಯಾಮೇಜ್ ಇತ್ತು ಅಂದರೆ ಮೊದಲನೇದಾಗಿ ಡ್ಯಾಮೇಜನ್ನು ಹಾತ್ಕೊಬಿಡಿ. ಡ್ಯಾಮೇಜು ಕಡಿಮೆ ಇತ್ತು ಅಂದಾಗ ಡ್ಯಾಮೇಜನ್ನು ಅಲ್ಲೇ ಬಿಟ್ಟು ಐಟಮ್ಗಳನ್ನು ಹಾತ್ಕೊಳ್ಳಿ. ಆಯ್ಬೇಕಾದವ್ರಿಗೆ ಒಂದು 10 ಚೀಲ ಕಮ್ಮಿ ಆದರೂ ಪರವಾಗಿಲ್ಲ, ಐಟಮ್ ಮಾಡೋದು ಅಚ್ಚುಕಟ್ಟಾಗಿ ಆಯ್ರಪ್ಪ ಅಂತ ಹೇಳಿ ಒಂದು ಸರಿ ಅಲ್ಲ ಅಂದರೆ 10 ಸರಿ ಹೇಳಿ ಅವ್ರಿಗೆ ಮನವರಿಕೆ ಮಾಡಿ ಆಯ್ಸಿ. ಯಾಕೆಂದರೆ ಮಾಲುದಾರನಿಗೆ ಇದ್ದ ಜವಾಬ್ದಾರಿ ಕೂಲಿದಾರರಿಗೆ ಇರೋದಿಲ್ಲ. ಹಾಗಾಗಿ ನೀವು ಸ್ವಲ್ಪ ಮುತುವರ್ಜಿ ವಹಿಸಿ ಅವ್ರಿಗೆ ಪದೇ ಪದೇ ಹೇಳಿ ಐಟಮ್ಗಳನ್ನು ನೀಟಾಗಿ ಹಾಯಿಸ್ಬೇಕಾಗುತ್ತೆ. ಹಾಯಿಸಾದ್ಮೇಲೆ ಚೀಲಕ್ಕೆ ನೀಟಾಗಿ ತುಂಬಿ, ಚೀಲ ಒಳ್ಳೆಯ ಚೀಲಗಳಿಗೆ ತುಂಬಿ ಈ ಥರ ಹೊಲಿಸ್ಬೇಕಾಗತ್ತೆ. ನೀಟಾಗಿ ಹೊಲಿಸಿದರೆ ಈ ಚೀಲಗಳು 22 ಇಂಚಿನ ಚೀಲಗಳಾಗಿರೋದ್ರಿಂದ 55 ಕೆಜಿಯಿಂದ 57 ಕೆಜಿವರೆಗೂ ಬರ್ತವೆ. ಬೆಂಗಳೂರು ಮಾರುಕಟ್ಟೆಗೆ 26 ಇಂಚಿನ ಚೀಲನೂ ತುಂಬೋದು, 60ರಿಂದ 65 ಕೆಜಿ ಬರ್ತವೆ. ನೀವು ಈ ರೀತಿ ಎಲ್ಲ ಐಟಮ್ಗಳನ್ನು ಮಾಡಿದರೆ ಖಂಡಿತವಾಗಿಯೂ ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಬರುತ್ತೆ. ನೋಡಿ, ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋ ವಿಚಾರಗಳನ್ನು ಇನ್ನೊಮ್ಮೆ ಮನವರಿಕೆ ಮಾಡ್ಕೊಳ್ಳೋಣ. ಈರುಳ್ಳಿಯನ್ನು ಮಳೆಗೆ ನೆನೆಸ್ಕೊಳ್ದಲೇ ನೀವೇನು ಮಾಡಬೇಕು, ಮೆದೆ ಮೇಲೆ ಬೇಗ ಕಟಾವು ಮಾಡಿಸಿ ಚೀಲಕ್ಕೆ ಹಾಕ್ಬಿಡಿ. ನಂತರ ಚೀಲದಲ್ಲಿ 2-3 ದಿನ ಆದಮೇಲೆ ಸುರಿದು ನೋಡಿ ಡ್ಯಾಮೇಜ್ ಇದೆಯೋ ಇಲ್ವೋ ಅನ್ನೋದನ್ನು. ನಂತರ ನೀವೇನು ಮಾಡಬೇಕು, ಒಂದು 5ರಿಂದ 7 ದಿನ ಡ್ರೈ ಮಾಡಿ ಗೆಡ್ಡೆಯನ್ನು. ಡ್ರೈ ಮಾಡಿದಾದ ಮೇಲೆ ಬೆಂಗಳೂರು ಮಾರುಕಟ್ಟೆಗೆ ನೀವು ಈರುಳ್ಳಿಯನ್ನು ತಗೊಂಡು ಹೋಗ್ತೀರಾ ಅಂದರೆ 4 ರೀತಿಯ ಐಟಮ್ಗಳನ್ನು ಮಾಡಿ. ಮೊದಲನೇ ದುಂಡು, ಮೀಡಿಯಮ್ ದುಂಡು, ಮತ್ತು ಮೀಡಿಯಮ್ ದುಂಡು, ಮತ್ತು ಉಳಿದಿರ್ತಕ್ಕಂಥ ಎಲ್ಲ ನಾಸ್ಗೆಡ್ಡೆಗಳನ್ನು ತುಂಬಬೇಕು. 4 ಐಟಮ್ ಆದಮೇಲೆ ಆ ಐಟಮ್ಗಳಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ಗಳಿಲ್ದಲೇ ಉತ್ತಮ ಗುಣಮಟ್ಟದ ಚೀಲಗಳಲ್ಲಿ ತುಂಬಿ ನೀಟಾಗಿ ಹೊಲಿದು ನೀಟಾಗಿ ಮಾರುಕಟ್ಟೆಗೆ ತಗೊಂಡೋಗಿ ಉತ್ತಮವಾದ ಅಂಗಡಿಗಳಿಗೆ ಬಿಡಿ, ರೈತರನ್ನ ಉಳಿಸ್ತಕ್ಕಂಥ ಅಂಗಡಿಗಳಿಗೆ ಬಿಡಿ. ಮುಂಗಡ ದುಡ್ಡಿಸ್ಕೊಳೋದು ಎಂತೆಂಥ ಬೇಕು ಅಂತಂಥ ಅಂಗಡಿಗಳಿಗೆ ಬಿಟ್ಟು ವರ್ಷಾನುಗಟ್ಟಲೆ ಬೆಳೆದ್ಬಿಟ್ಟು ಅಲ್ಲಿ ನೀವು ಬಲಿಪಶು ಆಗಬೇಡಿ. ಈ ವಿಚಾರವನ್ನು ರೈತ ಸ್ವಲ್ಪ ತಿಳ್ಕೊಬೇಕಾಗಿರುತ್ತೆ. ನಂತರ ಏನಪ್ಪ ಅಂದರೆ ನೋಡಿ, ಉತ್ತಮ ಗುಣಮಟ್ಟದ ಈರುಳ್ಳಿಗೆ ಈ ವರ್ಷ ಯಾವುದೇ ಕಾರಣಕ್ಕೂ ಡೌನ್ ಆಗೋದಿಲ್ಲ. ಈಗಿರ್ತಕ್ಕಂಥ ಬೆಲೆಗಿನ 100 ರೂಪಾಯಿ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಮೊನ್ನೆ ಸ್ವಲ್ಪ ಇಳಿಮುಖ ಆಗಿತ್ತು ಅಂದರೆ ಮಾಲ್ ಸ್ವಲ್ಪ ಜಾಸ್ತಿ ಬಂದಿತ್ತು, ಹಸಿ ಮಾಲ್ ಬಂದಿತ್ತು, ಡ್ಯಾಮೇಜ್ ಮಾಲ್ ಬಂದಿತ್ತು. ಆಗ ಒಳ್ಳೆಯ ಗೆಡ್ಡೆನೂ ಒಂದು 100 ರೂಪಾಯಿ ಕಮ್ಮಿ ಆಯಿತು. ಯಾವುದೇ ಕಾರಣಕ್ಕೂ ಮಾಲ್ಗೆ, ಒಳ್ಳೆಯ ಮಾಲ್ಗೆ ಬೆಲೆ ಇಳಿಯೋದೇ ಇಲ್ಲ. ಆಲೇ ಈಗ ರೀಸೆಂಟಾಗಿ ನಿನ್ನೆಯಿಂದ ರೇಸ್ ಆಗ್ತಾ ಇದೆ ಮಾರ್ಕೆಟು. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಬೆಲೆ ಬಂದೇ ಬರುತ್ತೆ. ರೈತರು ಆತಂಕ ಪಡೋ ಅಂಥ ಅವಶ್ಯಕತೆ ಇಲ್ಲ. ನಿಮ್ಮ ಈರುಳ್ಳಿ ಡ್ಯಾಮೇಜ್ ಇಲ್ಲ ಅಂದರೆ ಖಂಡಿತವಾಗಿಯೂ ಡ್ರೈ ಮಾಡಿಕೊಂಡು ಅಚ್ಚುಕಟ್ಟಾದ ಐಟಮ್ಗಳನ್ನು ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಮಾರುಕಟ್ಟೆಗೆ ತಗೊಂಡೋಗಿ ಉತ್ತಮ ಗುಣಮಟ್ಟದ ಅಂಗಡಿಗಳಿಗೆ ಬಿಟ್ಟು ನೀವು ಅಧಿಕ ಬೆಲೆಗೆ ಈರುಳ್ಳಿಯನ್ನು ಮಾರಿ ಲಕ್ಷ ಲಕ್ಷ ಸಂಪಾದಿಸಿ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸ್ಕೊಳ್ಳಿ. ನೋಡಿ, ನನಗೆ ತಿಳಿದಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡಿದ್ದೀನಿ. ನಾನು ಒಬ್ಬ ರೈತ ಕೂಡ, ಈರುಳ್ಳಿ ಬೆಳೆದಿರ್ತಕ್ಕಂಥ ರೈತ ಕೂಡ. ನೀವು ನೋಡ್ತಾ ಇರ್ತಕ್ಕಂಥದ್ದು ನನ್ನ ಈರುಳ್ಳಿ ಚೀಲಗಳನ್ನೇ. ಅದೇ ರೀತಿ ನನ್ನ ಅನಿಸಿಕೆಯನ್ನು ನಿಮ್ಮೊಟ್ಟಿಗೆ ನಾನು ಹಂಚ್ಕೊಂಡಿದ್ದೀನಿ. ನನ್ನ ಅನಿಸಿಕೆ ನಿಮಗೆ ಎಷ್ಟರ ಮಟ್ಟಿಗೆ ಉತ್ತಮ ರೀತಿಯಲ್ಲಿ ಪ್ರಭಾವ ಬೀರಿದೆ, ಇಲ್ಲ ನಾನೇನಾದರೂ ಮಿಸ್ಟೇಕ್ ಹೇಳಿದ್ದೀನ, ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನೀವು ಈ ರೀತಿ ಎಲ್ಲ ತಿಳಿಸೋದ್ರಿಂದ ನಾನು ಸ್ವಲ್ಪ ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ನನ್ನೆಲ್ಲ ರೈತ ಬಾಂಧವರಿಗೂ ಧನ್ಯವಾದಗಳು. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಅಧಿಕ ಲಾಭ ಮಾಡಿ.